ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪರ್ವ ಪೂರ್ವ ಸಿದ್ಧತಾ ಪರೀಕ್ಷೆ ಮಾರ್ಚ್ ಫೆಬ್ರವರಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದು ನಮಗೆ, ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪ್ರಿಪರೇಟ್ರಿ ಮತ್ತು ಪ ವಾರ್ಷಿಕ ಪರೀಕ್ಷೆಯಲ್ಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋದಲ್ಲಿ ಇದನ್ನು ನಾನು ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ಹತ್ತು ಕಮ ಎಕ್ಸ್ ಕಮ ಹದಿನೆಂಟು ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸಿನ ಬೆಲೆ ಅಂತ ಕೇಳಿದ್ದಾನೆ. ಎಕ್ಸಿನ ಬೆಲೆ ಅಂತ ತಗೊಂಡಾಗ ಇದನ್ನು A one, A two, A three ಅಂತ ಇಟ್ಕೊಳ್ಳೋಣ. ಅವಾಗ ಏನಾಗುತ್ತೆ? A two minus A one, ಹಾಗೆಯೇ A three minus A two. ಅಲ್ಲಿಗೆ ಎಕ್ಸ್ ಮೈನಸ್ ಹತ್ತು is equal to ಹದಿನೆಂಟು ಮೈನಸ್ ಎಕ್ಸ್ ಆಗುತ್ತೆ. ಇದು ಎಕ್ಸ್ ಈ ಕಡೆ ಬಂದರೆ ಎಕ್ಸ್ ಪ್ಲಸ್ ಎಕ್ಸು, ಹಾಗೆಯೇ ಹದಿನೆಂಟು ಇದು ಈ ಕಡೆ ಬಂತು ಅಂದರೆ ಮೈನಸ್ ಇರೋದು ನಮಗೆ ಪ್ಲಸ್ ಆಗುತ್ತೆ. ಅಲ್ಲಿಗೆ two x is equal to ಇಪ್ಪತ್ತೆಂಟು ಆಯಿತು. ಇಪ್ಪತ್ತೆಂಟು ಆಯಿತು ಅಂದರೆ ಎಕ್ಸ್ is equal to ಇಪ್ಪತ್ತೆಂಟು ಬೈ ಎರಡು ಅಂದರೆ ಎರಡು ಒಂದಲೇ ಎರಡು ನಾಲ್ಕಲೆ, ಎಕ್ಸಿನ ಬೆಲೆ ನಮಗೆ ಹದಿನಾಲ್ಕು ಸಿಗ್ತಕ್ಕಂಥದ್ದು. ಇದು ಮೊದಲನೇ ಕ್ವಶನ್ ಇದ್ದು. ನೆಕ್ಸ್ಟ್ ಕ್ವಶನ್ನು, ಮೂರು ಮತ್ತು ಐದರ ಮಹತ್ತಮ ಸಾಮಾನ್ಯ ಅಪವರ್ತನ ಅಂದರೆ ಮಾಸವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಮೂರು ಇಂಟು ಒಂದು ಹಾಗೂ ಐದು ಇಂಟು ಒಂದು, ಇಲ್ಲಿ ಒಂದು ಒಂದು ಅಂತಕ್ಕಂಥದ್ದು ಮಾತ್ರ ಸಾಮಾನ್ಯ ಅಪವರ್ತನ ಇದೆ. ಹಾಗಾಗಿ ಮಾಸ ನಮಗೆ ಒಂದು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. A x square plus b x plus c is equal to zero ಈ ವರ್ಗ ಸಮೀಕರಣದ ಶೋಧಕ ಅಂತ ಕೇಳ್ತಾನೆ. ವರ್ಗ ಸಮೀಕರಣದ ಶೋಧಕ delta is equal to b square minus ನಾಲ್ಕು ಎ ಸಿ ಅಂತಕ್ಕಂಥದ್ದು. ಹಾಗಾಗಿ ಎ ಸ್ಕ್ವಯರ್ ಮೈನಸ್ ನಾಲ್ಕು ಬಿ ಸಿ, ಇಲ್ಲಿ ಸಾರಿ, ಎ ಸ್ಕ್ವಯರ್ ಮೈನಸ್ ನಾಲ್ಕು ಎ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗಾದರೆ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. Sine ninety degree minus theta cos theta ಇದರ ಬೆಲೆ ಅಂತ ಕೇಳಿದ್ದಾನೆ. ಇದರಲ್ಲಿ sine ninety degree minus theta ಅಂದರೆ ಪೂರಕ ಕೋನ. ಪೂರಕ ಕೋನ ಆಗಿರೋದ್ರಿಂದ sine ninety degree minus theta by cos theta. Sine ninety degree minus ಟೀಟಾದ್ದು ಪೂರಕ ನಮಗೆ cos theta by cos theta. ಅಲ್ಲಿ ಕ್ಯಾನ್ಸಲ್ ಆದರೆ ಒಂದು ಬರುತ್ತೆ, ಅಂದರೆ ಉತ್ತರ ನಮಗೆ ಒಂದಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ನಾಲ್ಕು ಏಳು ಹತ್ತು ಮೂರು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಅಂತ ತಗೊಂಡಿದ್ದಾನೆ. ಮಧ್ಯ ಬಿಂದುವಿನ ನಿರ್ದೇಶಾಂಕ ತಗೊಂಡ್ರೆ X one Y one X two Y two. ಅಲ್ಲಿಗೆ ಏನಾಗುತ್ತೆ? X two plus X one by two, Y two plus Y one by two is equal to ಅಲ್ಲಿಗೆ ಹತ್ತು ಪ್ಲಸ್ ನಾಲ್ಕು ಬೈ ಎರಡು, ಹಾಗೆಯೇ ಮೂರು ಪ್ಲಸ್ ಏಳು ಬೈ ಎರಡು, ಹದಿನಾಲ್ಕು ಬೈ ಎರಡು, ಹತ್ತು ಬೈ ಎರಡು is equal to seven. ಎರಡು ಒಂದಲೇ ಎರಡು ಏಳಲೆ, ಎರಡು ಒಂದಲೇ ಎರಡು ಐದಲೆ, ಏಳು ಮತ್ತು ಐದು ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ ನಾಲ್ಕು X minus eight Y is equal to eleven ಸಮೀಕರಣವು ಪ್ರತಿನಿಧಿಸುವ ರೇಖೆಗೆ ಸಮಾಂತರವಾಗಿರುವ ರೇಖೆಯ ಸಮೀಕರಣ ಅಂತ ಕೇಳ್ತಾನೆ. ಸಮಾಂತರವಾಗಿರ್ತಕ್ಕಂಥದ್ದು ಅಂದ ತಕ್ಷಣವೇ ಅದು ಯಾವುದೇ ರೀತಿಯಾಗಿ ಛೇದಿಸದೇ ಇರ್ತಕ್ಕಂಥದ್ದು ಅಂತ ಅರ್ಥ. ಇಲ್ಲಿ ನಾಲ್ಕು ನಾಲ್ಕು ಒಂದಾಗುತ್ತೆ, ಎಂಟು ಎರಡು ಹದಿನಾರು ಆಗುತ್ತೆ. ನೋಡಿ, ಎ ಒನ್ ನಾಲ್ಕು, B one minus eight, C one, A one B one is equal to eleven. ನಮಗೆ ಸಮಾಂತರ ರೇಖೆಗಳು ಅಂದರೆ A one by A two is equal to B one by B two not equal to C one by C two, ಈ ಕಂಡೀಷನ್ಗೆ ಇರಬೇಕು. ಹಾಗಾದರೆ ಮೊದಲನೇ ತಗೊಂಡ್ರೆ ನಾಲ್ಕು ಬೈ ನಾಲ್ಕು ಅಂದರೆ ಒಂದು, ಎಂಟು ಬೈ ಹದಿನಾರು ಅಂದರೆ ಒಂದು ಬೈ ಎರಡು ಆಯಿತು, ಲೆವೆನ್ ಬೈ ಟ್ವೆಂಟಿ ಟು ಅಂದರೆ ಒನ್ ಬೈ ಟೂ ಆಯಿತು. ಹಾಗೆಯೇ ಇದನ್ನು ತೊಗೊಂಡ್ರೆ one by four by two ಅಂತಂದು ಹೇಳಿದರೆ ಎರಡು, ಇದು ಎರಡು, ಇದು ಲೆವೆನ್ ಬೈ ಸಿಕ್ಸ್ ಆಗ್ತಕ್ಕಂಥದ್ದು. ಈಗ ನಮಗೆ ಎಂಟು ತೊಗೊಂಡ್ರೆ ನಾಲ್ಕು ಬೈ ಎರಡು, ಅಲ್ಲಿಗೆ ನಾಲ್ಕು ಬೈ ಎರಡು, ಎಂಟು ಬೈ ಎರಡು, ಹನ್ನೊಂದು ಬೈ ಎರಡು, ಇದು ಐಕ್ಯವಾಗ್ತಕ್ಕಂಥದ್ದು. ನಾಲ್ಕು ಬೈ ಎಂಟು, ಎಂಟು ಬೈ ಹದಿನಾರು, ಹಾಗೆಯೇ ಲೆವೆನ್ ಬೈ ಟು ಇದು ಇಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಸಮಾಂತರವಾಗಿರ್ತಕ್ಕಂಥದ್ದು ಎ ಒನ್ ಬೈ ಟು ತೊಗೊಂಡ್ರೆ ಎ ಒನ್ ಬೆಲೆ ನಾಲ್ಕು, ಸಾರಿ, ಎ ಟು, ಬಿ ಟು ಬೆಲೆ ಮೈನಸ್ ಹದಿನಾರು, ಸಿ ಟು ಬೆಲೆ ಇಪ್ಪತ್ತೆರಡು. ನಾಲ್ಕು ಬೈ ನಾಲ್ಕು minus eight by minus sixteen, eleven by twenty two. ಎಂಟು ಬೈ ಎರಡು ಆದರೆ ನಾಲ್ಕು ಬೈ ನಾಲ್ಕು ಅಂದರೆ ಒಂದು, is equal to one by two ಆಯಿತು. ಅಂದರೆ A one by A two not equal to B one by B two ಆಗುತ್ತೆ, ಇದು ಬರಲ್ಲ. ನೆಕ್ಸ್ಟ್ ಒನ್ ತೊಗೊಂಡ್ರೆ ನಾಲ್ಕು ಬೈ ಎರಡು is equal to minus eight by two is equal to eleven by six ಆಯಿತು. ಇದು ಕೂಡ ಎರಡು ಒಂದಲೇ ಎರಡು ನಾಲ್ಕಲೆ, ಎರಡು ಒಂದಲೇ ಎರಡು ಎರಡಲೆ. ಇದು A one by A two is equal not equal to B one by B two ಆಗುತ್ತೆ. ನೆಕ್ಸ್ಟ್ ಬಂತು ನಾಲ್ಕು ಬೈ ಎಂಟು Minus eight by minus sixteen is equal to eleven by twenty one ಇದೆ. ನಾಲ್ಕು ಒಂದಲೇ ನಾಲ್ಕು ಎರಡಲೇ, ಎಂಟು ಒಂದಲೇ ಎಂಟು ಎರಡಲೇ, ಆದರೆ ಇದು ಮಾತ್ರ ಲೆವೆನ್ ಬೈ ಟ್ವೆಂಟಿ ಒನ್ ಇದೆ. ಹಂಗಾಗ್ಬಿಟ್ಟು ನಮಗೆ ಈ ಮೂರನೇ ಆಪ್ಷನ್ ಏನಿದೆಯೋ ಇದು ನಮಗೆ ಸರಿಯಾಗಿ ಹೊಂದ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ ಆದರೆ ಇವುಗಳಲ್ಲಿ ಸರಿಯಾದ ಸಂಬಂಧ ಅಂತ ತಗೊಂಡಿದ್ದಾನೆ. A B C P Q R A M P N ಇದನ್ನು ತಗೊಂಡ್ರೆ B C square by Q R, A B square ತೊಗೊಂಡ್ರೆ ಪಿ ಕ್ಯೂ ಸ್ಕ್ವೇರ್ ಬರಬೇಕಿತ್ತು, ಇದು ಬರಲ್ಲ. ನೆಕ್ಸ್ಟು ಬಿ ಸಿ ಸ್ಕ್ವೇರ್ಗೆ ಕ್ಯೂ ಎನ್ ಸ್ಕ್ವೇರ್ ತೊಗೊಂಡಿದ್ದಾನೆ. ಕ್ಯೂ ಎನ್ ಅಂದರೆ ಇದು ತೊಗೊಂಡಿದ್ದಾನೆ. ಇಲ್ಲಿ ಕ್ಯೂ ಆರ್ ಸ್ಕ್ವೇರ್ ತೊಗೊಂಡಿದ್ದಾನೆ. ಹಾಗೆಯೇ ಆಪೋಸಿಟ್ಟಾಗಿ ಬಿ ಆರ್ ಸಿ ಬಿ ಸಿ ತೊಗೊಂಡಿದ್ದಾನೆ, ಆದರೆ ಅದು ಬರೋದಿಲ್ಲ. ಎ ಬಿ ಸಿ ಇದ್ದರೆ ಎ ಬಿ ಸಿ ಇದರಲ್ಲೇ ಬರಬೇಕು, ಪಿ ಕ್ಯೂ ಆರ್ ಇದ್ದರೆ ಪಿ ಕ್ಯೂ ಆರ್ನಲ್ಲೇ ಬರಬೇಕು. ಹಂಗಾಗಿ ನಮಗೆ ಮೊದಲನೇ ಆಪ್ಷನ್ನು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ತ್ರಿಜ್ಯ ಆರ್ ಮಾನಗಳಿರುವ ಒಂದು ಘನ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಬರೀ ಪಾರ್ಶ್ವ ಆಗಿರೋದ್ರಿಂದ ಟೂ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಪೂರ್ಣ ಆಗಿದ್ದರೆ ತ್ರೀ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಪೂರ್ತಿ ಗೋಳ ಆದರೆ ಪೈ ಆರ್ ಸ್ಕ್ವೇರ್ ಬರುತ್ತೆ. ಹಂಗಾಗಿಬಿಟ್ಟು ನಮಗೆ ಟೂ ಪೈ ಆರ್ ಸ್ಕ್ವೇರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ನಲ್ಲಿ ಮೂವತ್ತೈದು ಬೈ ಐವತ್ತು ಈ ಭಾಗಲಬ್ಧ ಸಂಖ್ಯೆಯು ಅಂತ್ಯಗೊಳ್ಳುವ ದಶಾಂಶ ವಿಸ್ತರಣೆಯನ್ನು ಹೊಂದಿದೆಯೇ ಅಥವಾ ಅಂತ್ಯಗೊಳ್ಳದೆ ಆವರ್ತವಾಗುವ ದಶಾಂಶ ವಿಸ್ತರಣೆಯನ್ನು ಹೊಂದಿದೆಯೇ ತಿಳಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಮೂವತ್ತು ಬೈ ಐವತ್ತನ್ನು ತಗೊಂಡ್ರೆ ಇದನ್ನು ನಾವೇನು ಮಾಡ್ಬೋದು ಅಂದರೆ ಮೂವತ್ತೈದು ಬೈ ಐವತ್ತನ್ನು ಇಪ್ಪತ್ತೈದು ಇಂಟು ಎರಡು ಅಂತ ಬರಿಬೋದು. ಹಾಗೆಯೇ ಇಪ್ಪತ್ತೈದನ್ನು ಎರಡು ಸ್ಕ್ವೇರ್ ಇಂಟು ಎರಡು ಅಂತ ಬರಿಬೋದು. ಇದು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿ ಇದೆ. ಎಂ ಐದರ ಘಾತ ಎರಡರ ಘಾತ ಎನ್ ಐದರ ಘಾತ ಎಂ ಇತ್ತು ಅಂದರೆ ಈ ಸಂಖ್ಯೆ ಅಂತ್ಯಗೊಳ್ಳುವ ದಶಾಂಶ ವಿಸ್ತರಣೆಯನ್ನು ಹೊಂದಿದೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೋಣ. ಇದರಲ್ಲಿ Y is equal to P of ಎಕ್ಸ್ನ ನಕ್ಷೆಯನ್ನು ಕೆಳಗೆ ನೀಡಿದೆ. ಪಿ ಆಫ್ ಎಕ್ಸ್ನಲ್ಲಿ ಶೂನ್ಯತೆಗಳ ಸಂಖ್ಯೆ ಅಂತ. ಶೂನ್ಯತೆಗಳ ಸಂಖ್ಯೆ ತಗೊಂಡ್ರೆ ಇದು ಎಕ್ಸು, ಇದು ವೈ, ಇದು ಎಕ್ಸ್ ತಗೊಂಡ್ರೆ ಇಲ್ಲೊಂದು ಇದೆ, ಇಲ್ಲೊಂದಿದೆ, ಇಲ್ಲೊಂದು ಛೇದಿಸಿರೋ ಬಿಂದು ಇದೆ. ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ನಮಗೆ ಮೂರಾಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೋಣ.
ಒಂದು ಏಣಿಯನ್ನು ಅದರ ಪಾದವು ನೆಲದ ಮೇಲೆ ಗೋಡೆಯಿಂದ ಎರಡು ಪಾಯಿಂಟ್ ಐದು ಮೀಟರ್ ದೂರದಲ್ಲಿರುವಂತೆ ಓರೆಯಾಗಿ ಗೋಡೆಗೆ ಜೋಡಿಸಿದೆ. ಏಣಿಯು ನೆಲದೊಂದಿಗೆ ಅರುವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದರೆ ಏಣಿಯ ಉದ್ದ ಅಂದರೆ ಎ ಸಿಯ ಉದ್ದವನ್ನು ಕೇಳಿದ್ದಾನೆ. ಎ ಸಿಯ ಉದ್ದ ಅಂದರೆ ವಿಕರ್ಣ ಬರುತ್ತೆ. ವಿಕರ್ಣ ಅಂದರೆ ನಮಗೆ ಸೈನ್ ಟೀಟಾ ಇಲ್ಲ ಕಾಸ್ ಟೀಟಾವನ್ನು ತಗೋಬೇಕಾಗುತ್ತೆ. ಹಾಗಾಗಿ ಇದರಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಆ್ಯಂಗಲ್ ಬಿ ತೊಂಬತ್ತು ಡಿಗ್ರಿ. ಅವಾಗೇನಾಯಿತು? Cos theta is equal to ಯಾವುದು ಬರುತ್ತೆ ನಮಗೆ? ಪಾರ್ಶ್ವಬಾಹು ಬೈ ವಿಕರ್ಣ. ಇಲ್ಲಿ ಅರವತ್ತು ಡಿಗ್ರಿ ತಗೊಂಡಿದ್ದೀವಿ ಅಂದರೆ ಇದು ಪಾರ್ಶ್ವಬಾಹು ಆಗುತ್ತೆ, ಇದು ಅಭಿಮುಖ ಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಸೈನ್ ಟೀಟಾ ತಗೋಬೋದಿತ್ತು. ಸೈನ್ ಟೀಟಾ ತಗೊಂಡ್ರೆ ಅಭಿಮುಖ ಬಾಹು ಬೈ ವಿಕರ್ಣ ಆಗುತ್ತೆ. ಆದರೆ ಅಭಿಮುಖ ಬಾಹುಗೆ ನಮಗೆ ಬೆಲೆನೇ ಇಲ್ಲ. ಹಂಗಾಗಿಬಿಟ್ಟು ಕಾಸ್ ಟೀಟಾವನ್ನು ತಗೊಂಡಿರ್ತಕ್ಕಂಥದ್ದು. Cos sixty is equal to B C by A C. ಅವಾಗೇನಾಯಿತು? Cos sixty degree ಅಂತಂದು ಹೇಳಿದರೆ one by two B C ಅಂದರೆ ಎರಡು ಪಾಯಿಂಟ್ ಐದು ಬೈ ಎ ಸಿ. ಅಲ್ಲಿಗೇನಾಗುತ್ತೆ? B C is equal to cross multiplication ಮಾಡಿದರೆ two point five into two, ಎರಡು ಐದು ಹತ್ತು, ಎರಡು ಎರಡು ನಾಲ್ಕು, ಒಂದು ಐದು. ಅಲ್ಲಿಗೆ ಐದು ಮೀಟ್ರು ಏಣಿಯ ಎತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ತಗೊಳ್ಳಿ. X one Y one X two Y two ಮತ್ತು ಎಕ್ಸ್ ತ್ರೀ ವೈ ತ್ರೀ ಬಿಂದುಗಳನ್ನು ಶೃಂಗ ಬಿಂದುಗಳನ್ನಾಗಿ ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾನೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಅರ್ಧ X one into Y two minus Y three plus X two into Y three minus Y one plus X three into Y one minus Y two. ಇದು ನಮ್ಮದು ಸೂತ್ರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತರ್ಟೀನ್. ಯಾವುದೇ ಘಟನೆ ಇಗೆ P of E is equal to zero point seven ಆದರೆ ಪಿ ಆಫ್ ಇಯನ್ನು ಕಂಡು ಪಿ ಆಫ್ ಇ ಡ್ಯಾಶನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದನ್ನು ಪಿ ಆಫ್ ಇ ಡ್ಯಾಶ್ ತೊಗೊಂಡ್ರೆ P of E plus P of E bar is equal to one. ಅದರಲ್ಲಿ zero point seven plus P of E bar is equal to one. P of E bar is equal to one minus zero point seven. ಅಲ್ಲಿಗೆ one point zero zero point seven ಕಳೆದ್ರೆ ಹತ್ತರ ಏಳು ಕಳೆದ್ರೆ ಮೂರು, ಅಲ್ಲಿಗೆ ಝೀರೋ ಝೀರೋ ಪಾಯಿಂಟ್ ತ್ರೀ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು tan theta is equal to one ಆದಾಗ ಸೀಕೆಂಟ್ ಸ್ಕ್ವೇರ್ ಟೀಟಾದ ಬೆಲೆ ಅಂತ ಕೇಳಿದ್ದಾನೆ. ಟ್ಯಾನ್ ಟೀಟಾ ಒನ್ ಅಂತಂತ ಹೇಳಿದರೆ Tan theta is equal to one. ಅದು ಟ್ಯಾನ್ ಟೀಟಾ ಒನ್ನಿನ ಬೆಲೆ tan forty five degree. Tan tan cancel, theta is equal to forty five degree ಆಯಿತು. ಹಾಗಾದರೆ ಸೀಕೆಂಟ್ ಸ್ಕ್ವಯರ್ ಸೀಕೆಂಟ್ ಸ್ಕ್ವಯರ್ ತಗೊಂಡ್ರೆ secant square theta, secant square ಟೀಟಾದ್ದೇನಾಗುತ್ತೆ? Forty five degree. Forty five degree ಅಂತ ತಗೊಂಡ್ರೆ ಅದು ರೂಟ್ ಟು ಬೆಲೆ ಬರುತ್ತೆ. ಸ್ಕ್ವಯರು ಸ್ಕ್ವೇರ್ ರೂಟು ಕ್ಯಾನ್ಸಲ್, ಎರಡು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತಕ್ಕೆ ಎ ಬಿಯು ಸ್ಪರ್ಶಕವಾಗಿದೆ, ಪಿ ಯು ಸ್ಪರ್ಶ ಬಿಂದು. ಹಾಗೆಯೇ ಆ್ಯಂಗಲ್ ಓ ಎ ಪಿ ಐವತ್ತು ಡಿಗ್ರಿ, ಎ ಒ ಪಿ ಕಂಡುಹಿಡಿಯಿರಿ ಅಂತ ಕೇಳಿದರೆ ಈ ಕೋನವನ್ನು ಕಂಡುಹಿಡಿಯಬೇಕು. ಇಲ್ಲಿ ಒ ಪಿ ಮತ್ತು ಎ ಬಿ, ಇದು ಎ ಬಿ ಸ್ಪರ್ಶಕ, ಒ ಪಿ ತ್ರಿಜ್ಯ. ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಇರ್ತಕ್ಕಂಥ ಕೋನ ತೊಂಬತ್ತು ಡಿಗ್ರಿ. ಹಾಗಾಗಿಬಿಟ್ಟು ನಮಗೆ ಐವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಎರಡೂ ಅಳತೆ ಸಿಕ್ಕವು ಅಂದರೆ ಓ ಕೋನವನ್ನು ನೇರವಾಗಿ ಕಂಡುಹಿಡಿಬೋದು. ಅದನ್ನು ತಗೊಳ್ಳೋಣ. ತ್ರಿಭುಜ ಎ ಪಿ ಓನಲ್ಲಿ angle P is equal to ninety degree. ಈ ಥರ ನಾನು ಹೇಳಿದ್ದೀನಿ, O P perpendicular to A B. ಅದರಿಂದ angle O A P plus angle A P O plus angle A O P is equal to one eighty degree. ಅಲ್ಲಿಗೆ ಐವತ್ತು ಪ್ಲಸ್ ತೊಂಬತ್ತು plus angle A O P is equal to one eighty degree. Angle A O P is equal to one eighty degree. ತೊಂಬತ್ತು ಐವತ್ತು ಅಂದರೆ ನೂರ ನಲವತ್ತು is equal to ನೂರ ಎಂಬತ್ತರಲ್ಲಿ ನಲವತ್ತು ಕಳೆದ್ರೆ, ನೂರ ನಲವತ್ತು ಕಳೆದ್ರೆ ನಲವತ್ತು ಡಿಗ್ರಿ ನಮಗೆ ಬರ್ತಕ್ಕಂಥ ಉತ್ತರ. ನೆಕ್ಸ್ಟ್, ತ್ರಿಜ್ಯ ಆರ್ ಎತ್ತರ ಹೆಚ್ಚಿರುವ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R into R plus H ಅಂತಕ್ಕಂಥದ್ದು. ಇದು ನಮಗೆ ಬರ್ತಕ್ಕಂಥ ಸೂತ್ರ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.